Narendra Modi ji पूरा हिंदू समाज नहीं है, बीजेपी पूरा हिंदू समाज नहीं है, आरएसएस पूरा हिंदू समाज नहीं है।
ಲೋಕಸಭೆಯಲ್ಲಿ ಸೋಮವಾರ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರ ಮೊದಲ ಭಾಷಣ ಭಾರೀ ಕೋಲಾಹಲಕ್ಕೆ ಕಾರಣವಾಗಿದೆ. ವಿಪಕ್ಷ ನಾಯಕನಾಗಿ ನೇಮಕಗೊಂಡ ಬಳಿಕ ರಾಹುಲ್ ಗಾಂಧಿ ಲೋಕಸಭೆಯಲ್ಲಿ ನೀಡಿದ ತಮ್ಮ ಚೊಚ್ಚಲ ಭಾಷಣದಲ್ಲಿ ಬಿಜೆಪಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿಗರು ಹಿಂದೂ ಧರ್ಮದ ಗುತ್ತಿಗೆ ತೆಗೆದುಕೊಂಡಿಲ್ಲ, ಬಿಜೆಪಿ ಅಂದ್ರೆ ಹಿಂದೂ ಸಮಾಜ ಅಲ್ಲ ಅಂತ ರಾಹುಲ್ ತೀಕ್ಷ್ಣವಾಗಿ ಹೇಳಿದ್ದಾರೆ. ರಾಹುಲ್ ಗಾಂಧಿಯ ಭಾಷಣಕ್ಕೆ ಪ್ರಧಾನಿ ಮೋದಿ, ಗೃಹ ಮಂತ್ರಿ ಅಮಿತ್ ಶಾ ಮತ್ತು ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವರು ಬಹಳ ಕಟುವಾಗಿ ವಿರೋಧಿಸಿದ್ದಾರೆ. ಇವತ್ತು ಸಂಸತ್ತಿನಲ್ಲಿ ರಾಹುಲ್ ಗಾಂಧಿ ಹೇಳಿದ್ದೇನು, ಅದಕ್ಕೆ ಬಂದ ಪ್ರತಿಕ್ರಿಯೆ ಏನು ವಿವರಿಸ್ತೀವಿ ಕೇಳಿ. ರಾಷ್ಟ್ರಪತಿಗಳ ಭಾಷಣಕ್ಕೆ ವಂದನಾ ನಿರ್ಣಯದ ಮೇಲೆ ಮಾತನಾಡುವ ವೇಳೆ ರಾಹುಲ್ ಗಾಂಧಿ ಅವರು ಆಡಳಿತ ಪಕ್ಷದ ಕಡೆ ಬೊಟ್ಟು ಮಾಡಿ ತಮ್ಮನ್ನ ಹಿಂದೂಗಳು ಅಂತ ಕರೆದುಕೊಳ್ಳೋರು ಹಿಂಸೆಯ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿದ್ದು ಕೋಲಾಹಲಕ್ಕೆ ಕಾರಣ ಆಯಿತು. ಶಿವ, ಇಸ್ಲಾಂ ಧರ್ಮ, ಜೀಸಸ್ ಕ್ರೈಸ್ಟ್, ಗುರುನಾನಕ್, ಬುದ್ಧ ಮತ್ತು ಮಹಾವೀರರನ್ನ ಪ್ರತಿನಿಧಿಸುವ ಚಿತ್ರಗಳ ಜೊತೆಯೇ ಸಂಸತ್ತಿಗೆ ಬಂದಿದ್ದ ರಾಹುಲ್ ಬಿಜೆಪಿ ಮತ್ತು ಅದರ ಮಾತೃ ಸಂಸ್ಥೆ ಆರ್ಎಸ್ಎಸ್ನ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ನೀವಿಬ್ಬರೂ ಹಿಂದೂಗಳನ್ನ ಪ್ರತಿನಿಧಿಸೋದಿಲ್ಲ ಅಂತ ರಾಹುಲ್ ಹೇಳಿದ್ದಾರೆ. ಅಭಯ ಮುದ್ರೆಗಳನ್ನು ತೋರಿಸಿದ ರಾಹುಲ್ ಇದು ನಿರ್ಭೀತಿ ಮತ್ತು ಅಹಿಂಸೆಯ ದ್ಯೋತಕವಾಗಿದೆ ಅಂತ ಹೇಳಿದ್ರು. ಮಧ್ಯಪ್ರವೇಶಿಸಿದ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ವಿಪಕ್ಷ ನಾಯಕ ಹಿಂದೂಗಳು ಅಂತ ತಮ್ಮನ್ನ ಗುರುತಿಸೋರೆಲ್ಲರೂ ಹಿಂಸೆಯ ಬಗ್ಗೆ ಮಾತಾಡ್ತಾರೆ ಅಂತ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ ಅಂತ ಹೇಳಿದ್ರು. ಇದಕ್ಕೆ ತಿರುಗೇಟು ನೀಡಿದ ರಾಹುಲ್ ಮೋದಿ ಮತ್ತು ಬಿಜೆಪಿ ಇಡೀ ಹಿಂದೂ ಸಮುದಾಯವಲ್ಲ ಅಂತ ಹೇಳಿದ್ರು. ಇನ್ನು ರಾಹುಲ್ ಭಾಷಣ ಕೋಲಾಹಲಕ್ಕೆ ತಲುಪಿದ್ದು ಹೇಗೆ ಅನ್ನೋದನ್ನ ನೋಡಿದ್ರೆ ಹಿಂದೂ ಧರ್ಮ, ಇಸ್ಲಾಂ, ಕ್ರಿಶ್ಚಿಯನ್ ಧರ್ಮ, ಬೌದ್ಧ, ಜೈನ ಮತ್ತು ಸಿಖ್ ಧರ್ಮಗಳನ್ನ ಉಲ್ಲೇಖಿಸಿ ನಿರ್ಭಯತೆಯ ಮಹತ್ವವನ್ನು ಒತ್ತಿ ಹೇಳಿದ ಕಾಂಗ್ರೆಸ್ ನಾಯಕ ಎಲ್ಲಾ ಧರ್ಮಗಳು ಧ್ಯೇಯದ ಬಗ್ಗೆ ಮಾತನಾಡತ್ತೆ ಅಂತ ಹೇಳಿದ್ರು. ನಂತರ ಈ ರೀತಿ ಹೇಳಿದ್ರು: ಏ ದೇಶ್ ಅಹಿಂಸಾ ಕಾ ದೇಶ್ ಹೈ, ये देश डर का देश नहीं है। हमारे सारे के सारे महापुरुषों ने अहिंसा की बात की है, डर मिटाने की बात की है। डरो मत, डराओ मत। और दूसरी तरफ शिव जी कहते हैं डरो मत, डराओ मत, अहिंसा की बात कहते हैं, अभय मुद्रा दिखाते हैं, त्रिशूल को जमीन में गाड़ देते हैं। और वहां लोग जो अपने आप को हिंदू कहते हैं वो चौबीस घंटे हिंसा हिंसा हिंसा, नफरत नफरत नफरत, असत्य असत्य असत्य, आप हिंदू हो ही नहीं।
शिव जी कहते हैं डरो मत, डराओ मत, अभय मुद्रा दिखाते हैं, अहिंसा की बात करते हैं, त्रिशूल को जमीन में गाड़ देते हैं। जो लोग अपने आप को हिंदू कहते हैं वो चौबीस घंटा हिंसा हिंसा हिंसा। आप हिंदू हो ही नहीं।
ಅಂದ್ರೆ ಈ ದೇಶ ಅಹಿಂಸೆಯ ದೇಶ, ಈ ದೇಶ ಭಯದ ದೇಶವಲ್ಲ. ನಮ್ಮ ಮಹಾಪುರುಷರೆಲ್ಲರೂ ಅಹಿಂಸೆಯ ಬಗ್ಗೆನೇ ಮಾತಾಡಿದ್ದಾರೆ, ಭಯವನ್ನ ಹೋಗಲಾಡಿಸೋ ಬಗ್ಗೆ ಮಾತಾಡಿದ್ದಾರೆ, ಭಯ ಪಡಬೇಡ, ಭಯ ಪಡಿಸಬೇಡಿ ಎಂದಿದ್ದಾರೆ. ಮತ್ತೊಂದು ಕಡೆ ಶಿವ ಭಗವಂತ ಹೇಳ್ತಾರೆ, ಭಯ ಪಡಬೇಡ, ಭಯಪಡಿಸಬೇಡ, ಅಹಿಂಸೆಯ ಬಗ್ಗೆ ಮಾತಾಡ್ತಾರೆ, ಅಭಯ ಮುದ್ರೆ ತೋರಿಸ್ತಾರೆ, ತ್ರಿಶೂಲವನ್ನ ನೆಲದಲ್ಲಿ ಹೂತ್ ಹಾಕ್ತಾರೆ. ಆದ್ರೆ ಇಲ್ಲಿ ನೋಡಿದ್ರೆ ತಮ್ಮನ್ನ ತಾವು ಹಿಂದೂ ಅಂತ ಕರೆದುಕೊಳ್ಳೋರು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಹಿಂಸೆ ಹಿಂಸೆ ಹಿಂಸೆ, ದ್ವೇಷ ದ್ವೇಷ ದ್ವೇಷ, ಸುಳ್ಳು ಸುಳ್ಳು ಸುಳ್ಳು, ನೀವು ಹಿಂದೂ ಅಲ್ವೇ ಅಲ್ಲ. ಹೀಗೆ ಬಿಜೆಪಿ ಹಾಗೂ ಸಂಘ ಪರಿವಾರದ ವಿರುದ್ಧ ರಾಹುಲ್ ವಾಗ್ದಾಳಿ ನಡೆಸಿದ್ರು. ರಾಹುಲ್ ಈ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಪ್ರಧಾನಿ, ಇಡೀ ಹಿಂದೂ ಸಮುದಾಯವನ್ನ ಹಿಂಸಾತ್ಮಕ ಅಂತ ಕರೆಯೋದು ಬಹಳ ಗಂಭೀರವಾದ ವಿಷಯ ಅಂತ ಹೇಳಿ ವಿಷಯವನ್ನ ತಿರುಗಿಸಿದ್ದಾರೆ.
पूरे हिंदू समाज को हिंसक कहना ये गंभीर विषय है।
ಬಿಜೆಪಿ ಹಾಗೂ ಆರ್ ಎಸ್ ಎಸ್ ಕುರಿತು ನೀಡಿರುವ ಹೇಳಿಕೆಯನ್ನ ಇಡೀ ಹಿಂದೂ ಸಮಾಜಕ್ಕೆ ಹೇಳಿರುವುದು ಅಂತ ತಿರುಗಿಸ್ಬಿಟ್ಟಿದ್ದಾರೆ ಪ್ರಧಾನಿ ಮೋದಿ. ಅದಕ್ಕೆ ಪ್ರತಿಕ್ರಿಯಿಸಿದ ರಾಹುಲ್ ಈ ರೀತಿ ಹೇಳ್ತಾರೆ, ಇಲ್ಲ ಇಲ್ಲ ಇಲ್ಲ, ನರೇಂದ್ರ ಮೋದಿಜಿ ಇಡೀ ಹಿಂದೂ ಸಮಾಜವಲ್ಲ, ಬಿಜೆಪಿ ಅಂದ್ರೆ ಇಡೀ ಹಿಂದೂ ಸಮಾಜವಲ್ಲ, ಆರ್ ಎಸ್ ಎಸ್ ಇಡೀ ಹಿಂದೂ ಸಮಾಜ ಅಲ್ಲ.
नरेंद्र मोदी जी पूरा हिंदू समाज नहीं है, बीजेपी पूरा हिंदू समाज नहीं है, आर एस एस पूरा हिंदू समाज नहीं है।
ಅದರ ನಂತರ ಸದನದಲ್ಲಿ ಗದ್ದಲ ಶುರುವಾಗ್ಬಿಡ್ತು. ಆಮೇಲೆ ಮಾತಾಡಿದ ಅಮಿತ್ ಶಾ ಕೂಡ ದೇಶದ ಕೋಟ್ಯಾಂತರ ಜನರು ತಮ್ಮನ್ನ ಹಿಂದೂ ಅಂತ ಕರೆದುಕೊಳ್ತಾರೆ, ಅವರೆಲ್ಲ ಹಿಂಸೆಯ ಮಾತಾಡ್ತಾರಾ?
करोड़ों लोग अपने आप को गर्व से हिंदू कहते हैं, क्या वो सभी लोग हिंसा की बात करते हैं?
ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿ ಲೋಕಸಭೆಯಲ್ಲಿ ಹೀಗೆ ಮಾತಾಡಿದ್ದಕ್ಕೆ ಕ್ಷಮೆ ಯಾಚಿಸಬೇಕು. ಅಭಯ ಮುದ್ರೆ ಬಗ್ಗೆ ಇಸ್ಲಾಂ ಏನ್ ಹೇಳುತ್ತೆ, ಗುರುನಾನಕ್ರ ಅಭಯ ಮುದ್ರಾ ಬಗ್ಗೆ ಎಸ್ ಜಿ ಪಿ ಸಿಯ ಅಭಿಪ್ರಾಯ ರಾಹುಲ್ ಗಾಂಧಿ ತಿಳಿದುಕೊಳ್ಳಿ ಅಂತ ಹೇಳಿದ್ದಾರೆ. ರಾಹುಲ್ ತಮ್ಮ ಭಾಷಣದಲ್ಲಿ ನಂತರ ಅಗ್ನಿವೀರ್ ಯೋಜನೆಯಲ್ಲಿ ಆಯ್ಕೆಯಾದವರ ಸಮಸ್ಯೆ ಕುರಿತು ಚರ್ಚಿಸಿದ್ರು. ಅಗ್ನಿಪಥ್ ವಿಚಾರದಲ್ಲಿ ಸರ್ಕಾರವನ್ನ ಟೀಕಿಸಿದ ರಾಹುಲ್ ಗಾಂಧಿ, ಅಗ್ನಿವೀರರು ಸರ್ಕಾರಕ್ಕೆ ಯೂಸ್ ಅಂಡ್ ಥ್ರೋ ಲೇಬರ್ ಅಂತಾನೂ ಹೇಳಿದ್ರು. ಈಗ ಸಂಸತ್ತಿನ ಹೊರಗೆ ರಾಹುಲ್ ಗಾಂಧಿ ಭಾಷಣದ ಆಯ್ದ ಭಾಗದ ವಿಡಿಯೋವನ್ನ ಹಂಚಿಕೊಳ್ಳುವ ಮೂಲಕ ರಾಹುಲ್ ಗಾಂಧಿ ಹಿಂದೂಗಳನ್ನ ಅವಹೇಳನ ಮಾಡಿದ್ದಾರೆ ಅಂತ ಜನರನ್ನ ದಾರಿ ತಪ್ಪಿಸುವ ಪ್ರಯತ್ನವನ್ನ ಬಿಜೆಪಿಯ I T cell ಶುರು ಮಾಡಿದೆ. ಬಿಜೆಪಿಯ ಪ್ರಮುಖ ನಾಯಕರು ಇದೇ ಧಾಟಿಯ ಟ್ವೀಟ್ ಮಾಡ್ತಾ ಇದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.